ಹಾಯ್ ಸ್ನೇಹಿತರೆ, ಕರ್ನಾಟಕ ಕೃಷ್ಣಾ ಬೇಸಿನ್ ನೀರಿನ ಮಟ್ಟ ಮತ್ತು ಒಳಹರಿವು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕರ್ನಾಟಕ ವಾಟರ್ ರಿಸೋರ್ಸ್ ಡಿಪಾರ್ಟ್ಮೆಂಟ್ ಇನ್ಫಾರ್ಮೇಷನ್ನಿಂದ ಈ ಮಾಹಿತಿಯನ್ನು ತಿಳಿಸಲಾಗುತ್ತದೆ. ಕರ್ನಾಟಕ ಕೃಷ್ಣಾ ಬೇಸಿನ್ ಜಲಾಶಯ ಭದ್ರ ಜಲಾಶಯ ಗರಿಷ್ಠ ಜಲಾಶಯ ಮಟ್ಟ ಬಂದು ಆರುನೂರ ಐವತ್ತೇಳು ಪಾಯಿಂಟ್ ಏಳು ಮೂರು ಮೀಟರ್ಸ್ ಅನ್ನು ಇದೆ. ಆರುನೂರ ಮೂವತ್ತೊಂಬತ್ತು ಪಾಯಿಂಟ್ ಐವತ್ತೆರಡು ಮೀಟರ್ಸ್ಗೆ ಸೇರಿದೆ. ಗರಿಷ್ಠ ಜಲಾಶಯ ಸಾಮರ್ಥ್ಯ ಎಪ್ಪತ್ತೊಂದು ಪಾಯಿಂಟ್ ಐದು ನಾಲ್ಕು ಟಿ ಎಮ್ ಸಿ ಇದೆ. ಇದಕ್ಕೆ ಇಂದು ಹದಿನೇಳು ಹದಿನೆಂಟು ಪಾಯಿಂಟ್ ಐವತ್ತೊಂಬತ್ತು ಟಿ ಎಮ್ ಸಿಗೆ ನೀರು ಸೇರಿದೆ. ಹಿಂದಿನ ನೀರಿನ ಒಳಹರಿವು ಬಂದು ಐದು ಸಾವಿರ ಮುನ್ನೂರ ಇಪ್ಪತ್ತ್ನಾಲ್ಕು ಕ್ಯೂಸೆಕ್ಗಳು ಇನ್ಫ್ಲೋ ಅನ್ನೋದು ಆಗಿದೆ. ನೀರಿನ ಹೊರಹರಿವು ಔಟ್ಫ್ಲೋ ಮುನ್ನೂರ ನಲವತ್ತೇಳು ಕ್ಯೂಸೆಕ್ಗಳು. ತುಂಗಭದ್ರಾ ಡ್ಯಾಮ್ ನಾನ್ನೂರ ತೊಂಬತ್ತೇಳು ಪಾಯಿಂಟ್ ಏಳು ಒಂದು ಮೀಟರ್ಸ್ ಇದೆ. ಇದಕ್ಕೆ ಇಂದು ನಾನ್ನೂರ ಎಂಬತ್ತ್ಮೂರು ಪಾಯಿಂಟ್ ಏಳು ಮೂರು ಮೀಟರ್ಸ್ ಅನ್ನು ಸೇರಿದೆ. ಗರಿಷ್ಠ ಜಲಾಶಯ ಸಾಮರ್ಥ್ಯ ನೂರ ಐದು ಪಾಯಿಂಟ್ ಏಳು ಒಂಬತ್ತು ಟಿ ಎಮ್ ಸಿ ಇದೆ. ಇದಕ್ಕೆ ಇಂದು ಎಂಟು ಪಾಯಿಂಟ್ ಏಳು ಎಂಟು ಟಿ ಎಮ್ ಸಿಗೆ ನೀರು ಸೇರಿದೆ. ನೀರಿನ ಒಳಹರಿವು ಹತ್ತು ಸಾವಿರ ಐದುನೂರ ಮೂರು ಒಳಹರಿವು ಇನ್ಫ್ಲೋ ಅನ್ನೋದು ಆಗಿದೆ. ನೀರಿನ ಹೊರಹರಿವು ಔಟ್ಫ್ಲೋ ಬಂದು ಮುನ್ನೂರ ತೊಂಬತ್ತೆರಡು ಕ್ಯೂಸೆಕ್ಗಳು. ಘಟಪ್ರಭಾ ಜಲಾಶಯ ಗರಿಷ್ಠ ಮಟ್ಟ ಬಂದು ಆರುನೂರ ಅರವತ್ತೆರಡು ಪಾಯಿಂಟ್ ತೊಂಬತ್ತೊಂದು ಇದೆ. ಇದಕ್ಕೆ ಆರುನೂರ ನಲವತ್ತೊಂದು ಪಾಯಿಂಟ್ ನಾಲ್ಕು ಐದು ಮೀಟರ್ಸ್ಗೆ ಸೇರಿದೆ. ಗರಿಷ್ಠ ಜಲಾಶಯ ಸಾಮರ್ಥ್ಯ ಐವತ್ತೊಂದು ಪಾಯಿಂಟ್ ಜೀರೋ ಟಿ ಎಮ್ ಸಿ ಇದೆ. ಇದಕ್ಕೆ ಹನ್ನೊಂದು ಪಾಯಿಂಟ್ ಎರಡು ನಾಲ್ಕು ಟಿ ಎಮ್ ಸಿಗೆ ಸೇರಿದೆ. ನೀರಿನ ಒಳಹರಿವು ಏಳು ಸಾವಿರ ಮುನ್ನೂರ ಹನ್ನೊಂದು ಕ್ಯೂಸೆಕ್ಗಳು ಇನ್ಫ್ಲೋ ಅನ್ನೋದು ಆಗಿದೆ. ನೀರಿನ ಹೊರಹರಿವು ಬಂದು ನೂರ ಐದು ಕ್ಯೂಸೆಕ್ಗಳು ಔಟ್ಫ್ಲೋ ಅನ್ನೋದು ಆಗಿದೆ. ಮಲಪ್ರಭಾ ಗರಿಷ್ಠ ಜಲಾಶಯ ಮಟ್ಟ ಬಂದು ಆರುನೂರ ಮೂವತ್ತ್ಮೂರು ಪಾಯಿಂಟ್ ಎಂಟು ಜೀರೋ ಮೀಟರ್ಸ್ ಇದೆ. ಇದಕ್ಕೆ ಇಂದು ಆರುನೂರ ಇಪ್ಪತ್ತೆರಡು ಪಾಯಿಂಟ್ ಮೂರು ಐದು ಮೀಟರ್ಸ್ಗೆ ಸೇರಿದೆ. ಗರಿಷ್ಠ ಜಲಾಶಯ ಸಾಮರ್ಥ್ಯ ಮೂವತ್ತೇಳು ಪಾಯಿಂಟ್ ಏಳು ಮೂರು ಟಿ ಎಮ್ ಸಿ ಇದೆ. ಇದಕ್ಕೆ ಆರು ಪಾಯಿಂಟ್ ಮೂರು ನಾಲ್ಕು ಟಿ ಎಮ್ ಸಿಗೆ ಸೇರಿದೆ. ಇನ್ಫ್ಲೋ ಒಂದು ಸಾವಿರ ಕ್ಯೂಸೆಕ್ಗಳು, ಔಟ್ಫ್ಲೋ ನೀರಿನ ಹೊರಹರಿವು ನೂರ ತೊಂಬತ್ನಾಲ್ಕು ಕ್ಯೂಸೆಕ್ಗಳು. ಆಲ್ಮಟ್ಟಿ ಗರಿಷ್ಠ ಜಲಾಶಯ ಬಂದು ಐದುನೂರ ಹತ್ತೊಂಬತ್ತು ಪಾಯಿಂಟ್ ಆರು ಜೀರೋ ಮೀಟರ್ಸ್ ಐದುನೂರ ಹನ್ನೆರಡು ಪಾಯಿಂಟ್ ಜೀರೋ ಐದು ಮೀಟರ್ಸ್ಗೆ ಸೇರಿದೆ. ಗರಿಷ್ಠ ಜಲಾಶಯ ಸಾಮರ್ಥ್ಯ ನೂರ ಇಪ್ಪತ್ತ್ಮೂರು ಪಾಯಿಂಟ್ ಜೀರೋ ಎಂಟು ಟಿ ಎಮ್ ಸಿ ಇದೆ. ನಲವತ್ತೊಂದು ಪಾಯಿಂಟ್ ನಾಲ್ಕು ಒಂದು ಟಿ ಎಮ್ ಸಿಗೆ ನೀರು ಸೇರಿದೆ. ಇನ್ನು ನೀರಿನ ಒಳಹರಿವು ಇಪ್ಪತ್ತೇಳು ಸಾವಿರ ಮುನ್ನೂರ ಎಂಬತ್ತೈದು ಕ್ಯೂಸೆಕ್ಗಳು ಇನ್ಫ್ಲೋ ಅನ್ನೋದು ಆಗಿದೆ. ನೀರಿನ ಹೊರಹರಿವು ಬಂದು ನಾನ್ನೂರ ಮೂವತ್ತು ಕ್ಯೂಸೆಕ್ಗಳು. ನಾರಾಯಣಪುರ ಜಲಾಶಯ ಗರಿಷ್ಠ ಮಟ್ಟ ಬಂದು ನಾನ್ನೂರ ತೊಂಬತ್ತೆರಡು ಪಾಯಿಂಟ್ ಇಪ್ಪತ್ತೈದು ಮೀಟರ್ಸ್ ಇದೆ. ಇದಕ್ಕೆ ನಾನ್ನೂರ ಎಂಬತ್ತೊಂಬತ್ತು ಪಾಯಿಂಟ್ ಹದಿನೇಳು ಮೀಟರ್ಸ್ ಅನ್ನು ಸೇರಿದೆ. ಗರಿಷ್ಠ ಜಲಾಶಯ ಸಾಮರ್ಥ್ಯ ಮೂವತ್ತ್ಮೂರು ಪಾಯಿಂಟ್ ಮೂವತ್ತೊಂದು ಟಿ ಎಮ್ ಸಿ ಇದೆ. ಇದಕ್ಕೆ ಇಂದು ಇಪ್ಪತ್ತೊಂದು ಪಾಯಿಂಟ್ ಹದಿನೇಳು ಟಿ ಎಮ್ ಸಿಗೆ ಸೇರಿದೆ. ನೀರಿನ ಒಳಹರಿವು ಬಂದು ಎರಡು ನೂರ ಹದಿನೇಳು ಕ್ಯೂಸೆಕ್ಗಳು. ನೀರಿನ ಹೊರಹರಿವು ಔಟ್ಫ್ಲೋ ಬಂದು ಎರಡು ನೂರ ಹದಿನೇಳು ಕ್ಯೂಸೆಕ್ಗಳು. ಹೆಚ್ಚಿನ ಮಾಹಿತಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.